ಹಾಯ್, ಹಲೋ, ನಮಸ್ಕಾರ. Welcome to Sowmyakuteera Kannada vlogs. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆದ ಶುಭಾಶಯಗಳು. Wish you very happy Independence Day. And ಇವತ್ತು ನಂದು ಅಟೈರ್ ಬಂದು ಇಂಡಿಪೆಂಡೆನ್ಸ್ ಡೇಗೆ ಸೂಟ್ ಆಗುತ್ತಲ್ಲ flag, orange, white and green, ಆ ಅಟೈರಲ್ಲಿ ಬಂದಿದ್ದೀನಿ. ಆ್ಯಂಡ್ ಇವತ್ತು ನಮ್ಮ ಅಪಾರ್ಟ್ಮೆಂಟಲ್ಲಿ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಆ್ಯಂಡ್ ಇವಾಗ ಫ್ಲ್ಯಾಗ್ ಹಾಯ್ಸ್ಟಿಂಗ್ ಇದೆ. ಬಾಯ್. ಆ್ಯಂಡ್ ಇವಳು ಸಹ ಅದೇ ಇಂಡಿಪೆಂಡೆನ್ಸ್ ಡೇ ಅಟೈರ್, ಅಂದರೆ ಆ ಕಲರ್ ಕಾಂಬಿನೇಷನಲ್ಲೇ ಹಾಕ್ಕೊಂಡಿದ್ದಾಳೆ. ಆ್ಯಕ್ಚುಲಿ ಇವಳಿಗೆ ಶಾಲೆಯಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು, ಬಟ್ 2 ಡೇಸಿಂದ ಸ್ವಲ್ಪ ಫೀವರಿಶ್ ಇದ್ರಿಂದ ಕಳಿಸಿಲ್ಲ. ಸೊ ಅದಕ್ಕೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಸೆಲೆಬ್ರೇಷನ್ ಮಾಡ್ತಿರೋದಕ್ಕೆ ಹೋಗ್ತಿದ್ದೀವಿ. ಸ್ಕಂದನೂ ಬರ್ತಾನೆ. ಸ್ಕಂದ, say hi. And once again ನಮ್ಮ ಕಡೆಯಿಂದ ಎಲ್ಲರಿಗೂ ಶುಭ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ ಜೈ.
8:15 ಹಂಗೆ ಫ್ಲಾಗ್ ಹಾಯ್ಸ್ಟಿಂಗ್ ಹೇಳಿದರು. ಸೊ ಎಲ್ಲ ಇನ್ ಟೈಮಲ್ಲೆಲ್ಲ ಬಂದಿದ್ದರು ಎಲ್ಲ community members.
Please join hands.
Jana Gana अधिनायक जय हे भारत भाग्य विधाता, पंजाब सिंधु गुजरात मराठा।
ಆ್ಯಂಡ್ ಫ್ಲ್ಯಾಗ್ ಹಾಯ್ಸ್ಟಿಂಗ್ ಆದಮೇಲೆ ಸ್ಪೀಚ್ ಇತ್ತು, I mean ಭಾಷಣ ಮಾಡಿದರು ದೊಡ್ಡವರು, ಹಿಂದಿ, ಕನ್ನಡ ಅವರವರ ಭಾಷೆಲೆಲ್ಲ ಸ್ಪೀಚ್ ಕೊಟ್ಟರು. ಅದಾದಮೇಲೆ ದೇಶ ಭಕ್ತಿಗೀತೆ ಅಂದರೆ ಪೇಟ್ರಿಯಾಟಿಕ್ ಸಾಂಗ್ ಇತ್ತು, ಮಕ್ಕಳೆಲ್ಲ ಹಾಡಿದ್ರು.
अपनी आजादी को हम हरगिज मिटा सकते नहीं। धन्यवाद। इनकलाब, इनकलाब, इनकलाब! भारत माता की जय हिंद, जय हिंद।
Independence Day. So this is one of the nationalfestival of our country.
And ಇಲ್ಲಿ ರೆಕಾರ್ಡ್ ಮಾಡ್ತಿರ್ಬೇಕಾದ್ರೆ ನಮ್ಮದೊಂದು ಸೆಲ್ಫಿ ಇರಲಿ ಅಂತೇಳ್ಬಿಟ್ಟು ನಾನು ಸೆಲ್ಫಿ ನೋಡ್ತಾ ಇದ್ದೆ. ಅದು ಸ್ಕಂದಂಗೆ ಗೊತ್ತೇ ಆಗಿಲ್ಲ. ಸ್ಕಂದ ಅಂದ ತಕ್ಷಣ ಏ ಅಂತ ಅವ್ನ ಎಕ್ಸ್ಪ್ರೆಷನ್ ನೋಡಿ, is very shy actually. And ಇಲ್ಲಿ ದೊಡ್ಡವ್ರು ಸ್ಪೀಚ್ ಕೊಡ್ತಿರ್ಬೇಕಾದ್ರೆ ಇಲ್ಲಿ ನನ್ನ ಮಗಳು ನಾನು ಆಟ ಆಡ್ತೀನಿ ಆಟ ಆಡ್ತೀನಿ ಅಂತ ಹೇಳ್ತಿದ್ವಲ್ಲ, ಎಷ್ಟೊಂದು ಮಕ್ಳು ಆಡ್ತಿದ್ದೆ ನೋಡಿ.
ದಾದಮ್ಮ.
Blood donation ನಮ್ಮ ಕಮ್ಯುನಿಟಿಯಿಂದ ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡಿದರು. Lions Blood Bank donation camp ಇದೆ ಆ್ಯಂಡ್ ನಾನು ಬ್ಲಡ್ ಕೊಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. Okay, I'll not go anywhere. ನಾವು ಮೈನೆ ಕೊಬ್ಬುಣ ವಿಡಿಯೋ. ಆ್ಯಂಡ್ ಈ ಥರ ಸ್ಪೀಚು ಮತ್ತು ಈ ಪೇಟ್ರಿಯಾಟಿಕ್ ಸಾಂಗ್ ಎಲ್ಲ ಕೇಳಬೇಕಾದ್ರೆ ಸ್ಕಂದ ಅಂದರೆ ನನ್ನ ಮಗ ಹಂಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಅಂದರೆ ಬಿಟ್ಟರೆ ಸಾಕು ಓಡೋಗ್ತೀನಿ ಅನ್ನೋ ಥರ ಎಕ್ಸ್ಪ್ರೆಷನ್ ನೋಡಿ ಅವನದು. ಬಟ್ ನಾನು ಫೋರ್ಸ್ಫುಲಿ ಕರ್ಕೊಂಬಂದಿದ್ದು, ಅಂದರೆ ಗೊತ್ತಾಗಬೇಕು ಎಲ್ಲ ಹೆಂಗಿರುತ್ತೆ ಅಂತ. ಅವರ್ ರೆಸ್ಪಾನ್ಸಿಬಿಲಿಟಿ ಟು ಆ್ಯಂಡ್ ಆಸಕ್ತಿ ಸಹ ಮುಂದೆ ಬೆಳೆಯುತ್ತೆ. ಆಮೇಲೆ ಅದು ಮುಗಿಸ್ಕೊಂಡು ಇಲ್ಲಿ ಸ್ನ್ಯಾಕ್ಸ್ ಇತ್ತು, ಸಮೋಸ ಮತ್ತು ಜಹಾಂಗೀರ ಅಥವಾ ಜಿಲೇಬಿನ, ನಂಗೆ ಆಲ್ವೇಸ್ ಅದೆರಡು ಕನ್ಫ್ಯೂಷನ್ನು. ಅದಕ್ಕೆ ಕ್ಯೂ ಇತ್ತು. ಮತ್ತು ಸೈಡಲ್ಲಿ ಫೋಟೋ ಸೆಷನ್ ಸಹ ಆಗ್ತಾ ಇತ್ತು. ಕ್ಯೂ ಅಲ್ಲಿ ನಾನು ಆಗಲೇ ಹೇಳ್ದಂಗೆ ಸಮೋಸ ಮತ್ತು ಒಂದು ಗ್ರೀನ್ ಚಟ್ನಿ ಮತ್ತು ಒಂದು ಸ್ವೀಟ್ ಚಟ್ನಿ ಟೈಪು ಮತ್ತು ಜಿಲೇಬಿ ಮತ್ತು ಚಹಾ ಸಹ ಇತ್ತು. ಚಹಾ ನಾನು ತೊಗೊಳ್ಳಿಲ್ಲ, ಬಟ್ ಇದೆರಡೇ ತೊಗೊಂಡ್ವಿ.
ಜಸ್ಟ್ ಚೆನ್ನಾಗಿದೆಯಾ?
ಆ್ಯಂಡ್ ಅದು ತಿಂದಾದಮೇಲೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಇತ್ತು. ಸೊ ಅದಕ್ಕೆ ಬಂದು ಮತ್ತು
ಹೋಗ್ತಾ ಇದೀನಿ. ಕಮಾನ್.
ಆ್ಯಂಡ್ ಸಮೋಸ ತಿಂತಾ ಇರಬೇಕಾದ್ರೆ ಆ ಚಟ್ನಿ ಇತ್ತಲ್ಲ, ನನ್ನ ಮಗಳು ದುಪ್ಪಟ್ಟ ಮೇಲೆ ಹಾಕ್ಬಿಟ್ಲು. ಸೊ ಅದಕ್ಕೆ ನಾನು ದುಪ್ಪಟ್ಟ ಚೇಂಜ್ ಮಾಡ್ಕೊಂಡು ಬಂದೆ. ಆ್ಯಂಡ್ ಎಷ್ಟು ಜನ ಇದ್ದಾರೆ ನೋಡಿ, ಅವರೇ ಇನಿಷಿಯೇಟಿವ್ ತೊಗೊಂಡು ಎಲ್ಲ ಬ್ಲಡ್ ಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ. ಸೀರಿಯಸ್ಲಿ ತುಂಬ ಖುಷಿ ಆಗುತ್ತೆ ನೋಡ್ತಿದ್ರೆ, ಇಷ್ಟೊಂದು ಇಂಟ್ರೆಸ್ಟ್ ಇದೆ, ಇಷ್ಟೊಂದು ರೆಸ್ಪಾನ್ಸಿಬಲ್ ಇದೆ ಅಂತ. ಆ್ಯಂಡ್ ಇದು ಬಂದು ಲಯನ್ಸ್ ಬ್ಲಡ್ ಬ್ಯಾಂಕ್ ಕಡೆಯಿಂದ ಅವ್ರು ಬಂದು ಬ್ಲಡ್ ಕಲೆಕ್ಟ್ ಮಾಡ್ತಾ ಇರೋದು. ಅಂದರೆ ಎಷ್ಟು ರೆಸ್ಪಾನ್ಸಿಬಲ್ ಅಂದರೆ, ಈವನ್ ಸೆಕ್ಯೂರಿಟಿ ಗೇಟಲ್ಲಿ ನಿಲ್ತಾರಲ್ಲ ಸೆಕ್ಯೂರಿಟಿ, ಈವನ್ ಅವರು ಸಹ ಬ್ಲಡ್ ಕೊಟ್ಟರು. So feel responsible and proud moment ಅಂತ ಅನಿಸುತ್ತೆ.
Any this one?
Soumya.
Flight number?
24, B24.
B.
B block 24.
Sealer है, sealer. Sealer.
ದಾದಾ ಕಳ್ತಾರೆ.
ಬ್ಲಡ್ ಡೊನೇಟ್ ಮಾಡೋಣ ಅಂತ ಬಂದಿದ್ದೆ. ಆದರೆ ಹಿಮೋಗ್ಲೋಬಿನ್ ಲೆಸ್ ಇದೆ ಅಂತ ತೊಗೊಳ್ಳಿಲ್ಲ. 11.5. ತುಂಬ ಹೋಪ್ಸ್ ಇಟ್ಕೊಂಡಿದ್ದೆ. ಅಂದರೆ ಕಾಲೇಜ್ ಅಂದರೆ ಆಫೀಸ್ ಪ್ಲೇಸಲ್ಲಿ 3ರಿಂದ 4 ಸಲ ಕೊಟ್ಟಿದ್ದೀನಿ. ಈ ಸಲ ಇಲ್ಲಿ ಕೊಡೋಣ ಅಂದ್ಕೊಂಡು ತುಂಬ ಖುಷಿ, ಎಕ್ಸೈಟ್ಮೆಂಟಿಂದ ಎಲ್ಲ ಬಂದಿದೆ. ಎಲ್ಲ ಟೊಸ್ ಆಗೋಯ್ತು. ಸೊ ಹಿಮೋಗ್ಲೋಬಿನ್ ಲೆಸ್ ಇದೆ ಅಂತ ತೊಗೊಳ್ಳಿಲ್ಲ. ಸೊ ವಾಪಸ್ ಹೋಗ್ತಿದ್ದೀನಿ ದುಃಖದಿಂದ.
ಆ್ಯಂಡ್ ಇದಿದೆಯಲ್ಲ, ಅವರೇ ಚಿಕ್ಕ ಚಿಕ್ಕ ಪೇಪರಲ್ಲಿ ಇಂಡಿಯನ್ ಫ್ಲ್ಯಾಗ್ ಥರ ಬರೆದ್ಬಿಟ್ಟು ಸ್ಕೆಚ್ ಮನೆ ಮನೆ ಹೋಗ್ಬಿಟ್ಟು ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂದ್ಬಿಟ್ಟು ವಿಶ್ ಮಾಡಿಬಿಟ್ಟು ಕೊಟ್ಟಿರೋದು.
Thank you.
ಅವ್ರ ಆಸಕ್ತಿಗೆ ಮೆಚ್ಚಬೇಕು, ಖುಷಿ. ಆ್ಯಂಡ್ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಮುಗಿಸ್ಕೊಂಡು ಮಧ್ಯಾಹ್ನ ಮೇಲೆ ಮಾರ್ಕೆಟ್ಗೆ ಹೋಗಿದ್ದೆ, ಹೂವು ಹಣ್ಣೆಲ್ಲ ತರಲಿಕ್ಕೆ. ನಮಗೆ ಯಲಹಂಕ ಹತ್ತಿರ ಆಗುತ್ತೆ. ಎಂಥ ರಶ್ಶು ಅಂದರೆ ದೇವ್ರೆ, ರೇಟು, ಜನ ಎಲ್ಲ ಹಾಗೆ ಹೆಚ್ಚೆಚ್ಚಿತ್ತು ಎಲ್ಲ. ಅಂದರೆ ಸ್ವಲ್ಪ ಹಣ್ಣು ಎಲ್ಲ ಮೊದಲೇ ತಂದಿಟ್ಟಿದ್ವಿ. ನೆಕ್ಸ್ಟ್ ಡೇಗೆ ಫ್ರೆಶ್ ಇರಲ್ಲ ಅಂತ ಯಾವ್ದು ಅನಿಸುತ್ತೋ ಅದು ಮಾತ್ರ ಹಿಂದಿನ ದಿನ ಹೋಗಿ ತಂದಿದ್ದು. ತುಂಬಾ ರಶ್ಶು ದೇವ್ರೆ, ಜನ ಸಾಗರ.
ಹೂವು ಹೆಂಗೆ? ಸಾಕಾಯ್ತು ಯಪ್ಪ, ಎಂಥ ರಶ್ಶು. ನಮಗೆ ಯಲಹಂಕ ನಿಯರ್, ಸೊ ಅದಕ್ಕೆ ಯಲಹಂಕ ಮಾರ್ಕೆಟಿಗೆ ಬಂದಿದ್ವಿ. ಆ್ಯಕ್ಚುಲಿ ಲಾಸ್ಟ್ ವೀಕೇ ನಮ್ಮ ತಾಯಿ ಚಿಕ್ಕಪೇಟೆಗೆ ಹೋಗಿದ್ರು, ಅಲ್ಲಿ ಮಾರ್ಕೆಟ್ ಹತ್ರ. ಅಲ್ಲಿ ಸ್ವಲ್ಪ ಹಣ್ಣು ಹೂವು ಎಲ್ಲ ಸ್ವಲ್ಪ ತಂದಿದ್ರು, ಹಣ್ಣು ಹಂಪಲೆಲ್ಲ. ಬಟ್ ಅದು ದೇವರಿಗೆ ಫ್ರೆಶ್ ಹೂವು ಮತ್ತು ಬಾಳೆಹಣ್ಣೆಲ್ಲ ಫ್ರೆಶ್ ಇರಲ್ವಲ್ಲ, ಅದಕ್ಕೆ ಅಂತ ಹೇಳಿಬಿಟ್ಟು ಯಲಹಂಕಕ್ಕೆ ಬಂದಿದ್ದೆ. ನಿಜ ಸಾಕಾಯಿತು. ಎಷ್ಟು ಕಾಸ್ಟ್ಲಿ ಅಂದರೆ ನಿಜ, ಏನು ಹಬ್ಬ ಮಾಡೋದು ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲ ಸಖತ್ ಕಷ್ಟ.
ಕಾಸ್ಟ್ಲಿ ಆದರೂ ಹಬ್ಬ ಮಾಡಬೇಕಲ್ಲ, ನಿಲ್ಲಿಸ್ಲಿಕ್ಕಾಗಲ್ಲ, ಮಾಡಬೇಕು ರಿಚುವಲ್ಸ್. ಹಿಂದೂ ಆಗಿಂದ ಎಷ್ಟೇ ಕಾಸ್ಟ್ಲಿ ಆದರೂ ತಕ್ಕ ಮಟ್ಟಿಗಾದರೂ ಮಾಡಲೇಬೇಕು. ಸೊ ಹಾಗೆ ಮಾಡ್ತಿದ್ದೀವಿ. ಅದಕ್ಕೆ ಎಲ್ಲ ಆರ್ಟಿಫಿಷಿಯಲ್ ಹೂವು ಎಲ್ಲ ಇಟ್ಕೊಂಡಿರ್ಬೇಕಿಂತ ಟೈಮಲ್ಲಿ. ಆಯಿತು, ಒಂದು 5 ಐಟಮ್ ಅಷ್ಟೇ, ಬಾಕಿದ ತಂದಿದ್ವಿ. 5 ಐಟಮ್ ತೊಗೊಂಡೆ. ಇವಾಗ ಮನೆ ಕಡೆ ಹೋಗ್ತೇನೆ ನಾನು. ಫುಲ್ಲು ಟ್ರಾಫಿಕ್ಕು, ಸಾಕಾಯಿತು ಮಾತ್ರ.
ಮತ್ತು ರಾತ್ರಿಯೇ ನಾವು ಒಬ್ಬಟ್ಟು ಮಾಡಿಬಿಟ್ವಿ. ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮುಗಿಸಿ ಆಮೇಲೆ ಮಾಡಲಿಕ್ಕೆ ಸಾಕಾಗುತ್ತೆ, ತುಂಬ ಸುಸ್ತಾಗುತ್ತೆ ಅಂತ ಹೇಳಿಬಿಟ್ಟು ನಾನು ಅಮ್ಮ ಎಲ್ಲ ಸೇರಿ ಹಿಂದಿನ ದಿನವೇ ಒಬ್ಬಟ್ಟು ಎಲ್ಲ ಮಾಡಿಟ್ಟಿವಿ.
ಅಣ್ಣ ತೋರಣ ಕಟ್ತಾ ಇದ್ದಾನೆ.
ಓಕೆ.
ನಾನು ಹೆಲ್ಪ್ ಮಾಡ್ತೀನಿ.
ಹಾಂ.
ಒಂದೊಂದು ಎಲೆ ಕೊಡ್ತೀನಿ.
ಎತ್ಕೊಡ್ತೀಯಾ? Okay, thank you. Get the stapler, get the staplers ತಂದು
ಎಲ್ಲ ಈಗಲೇ ರೆಡಿ ಮಾಡ್ತೀವಿ. ಬೆಳಗ್ಗೆ ಬೇಗ ಎಲ್ಲ ಪೂಜೆ ಆಗಬೇಕಲ್ಲ, ಅದಕ್ಕೆ ಈಗಲೆಲ್ಲ ಹಾಕಿ. ಓಕೆ, ತೋರಣ ಇಂಚೆ ಕಟ್ಟಿ ಉಡಿಸ್ತಾನ. ತೋರಣ.
What doing, Skanda? ಸರಿಯಾಗಿ ತೆಗಿಯೋ. Shy fellow.
ಆಯ್ತಲ್ಲ ಕಟ್ಟಿ. ಎಸ್, ಅದನ್ನು ಕಟ್ಟಿ ಅದ್ರ ಮೇಲೆ ಆರ್ಟಿಫಿಷಿಯಲ್. ನಮ್ಮದಕ್ಕೆ ಸ್ಕಂದ ಕುಟೀರ. ಸ್ಕಂದ ಇನ್ನ ಮೂರೇ ಸೋಜಪ್ಪ ಹೌದಲ್ಲ ಅಂತುಂಡು ಉಂಡುತ್ತಾ. ಡನ್. ಹೊರಗಡೆ ಆದಮೇಲೆ ಇಲ್ಲಿ ಒಳಗಡೆ ದೇವ್ರ ಕೋಣೆಗೆ ಮಾವಿನ ತೋರಣ ಕಟ್ತಾ ಇರೋದು.
ಆ್ಯಕ್ಚುಲಿ ಈ ಸಲ ಲಕ್ಷ್ಮೀ ದೇವರು ಇಲ್ಲಿ ಸ್ಕಂದ ಕೂರ್ತಿದ್ದಾನಲ್ವಾ, ಅಲ್ಲಿ ಕೂಡ್ಸೋಣ ಅಂತ. ಸೊ ಸ್ವಲ್ಪ ಆ ಕಡೆ ತೆಗೆದು ಫರ್ನಿಚರ್ಸ್ ಎಲ್ಲ ಈ ಕಡೆ ಹಾಕಿ ಏನೇನೋ ಆಲ್ಟ್ರೇಷನ್ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಸ್ವಿಂಗ್ ಇತ್ತು, ತೆಗೆದು ರೂಮಲ್ಲಿ ಹಾಕಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ಇಯರ್ ಈ ದೇವ್ರ ಕೋಣೆ ಮುಂದೆ ಆಪೋಸಿಟಲ್ಲಿ ನಿಲ್ಲಿಸಿದ್ದು, ಬಟ್ ಈ ಸಲ ಅಲ್ಲಿ ಕೂರ್ಸೋಣ ಅಂತ. ಆಗಲೇ ಅಲ್ಲಿಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಆ ಡೈರೆಕ್ಷನಲ್ಲಿ ಇಡಬಾರ್ದು ಅಂತ ದೊಡ್ಡವ್ರು ಹೇಳಿದ್ರು. ಅಗೇನ್ ಚೇಂಜ್, ಇವಾಗ ಈ ಡೈರೆಕ್ಷನಲ್ಲಿ ಇಡ್ತೀವಿ. ಹಾಂ, ಇವೆಲ್ಲ. ಆ್ಯಂಡ್ ಇಲ್ಲಿ ನಾನು ಲೋಟಸ್ ಹಾಕ್ತಾ ಇರೋದು ಬ್ಯಾಕ್ಗ್ರೌಂಡು ಡ್ರಾಪ್ಗೆ ಮೀಶೋಲಿ ತೊಗೊಂಡಿದ್ದೆ. 12 ಬಂದಿತ್ತು. ಆ್ಯಕ್ಚುಲಿ ಅದು ಡೇಟ್ ತೋರಿಸಿದ್ದು ಹಬ್ಬ ಆದಮೇಲೆ ಡೆಲಿವರಿ ಆಗುತ್ತೆ ಐಟಮು ಅಂತ. ಬಟ್ ನಾನು ಅಂದ್ಕೊಂಡೆ ಬರ್ಬೋದು ಅಂತ, ಬಟ್ ಲಕ್ಕಿಲಿ 2 ಡೇಸ್ ಬಿಫೋರೇ ಬಂತು. ಆ್ಯಕ್ಚುಲಿ ಚೆನ್ನಾಗಿದೆ, ವರ್ತಿದೆ. ನಾನು ಅನ್ಬಾಕ್ಸಿಂಗ್ ವೀಡಿಯೋ ಹಾಕಿದ್ದೀನಿ, ನೋಡಿ. ಇಷ್ಟ ಆದರೆ ನೀವು ಟ್ರೈ ಮಾಡ್ಬೋದು. ಆ್ಯಕ್ಚುಲಿ ವರ್ತಿದೆ ಅದು ಅಮೌಂಟ್ಗೆ, ಚೆನ್ನಾಗಿದೆ. ಆ್ಯಂಡ್ ಇದು ತುಂಬಾ ಲೈಟ್ ವೆಯ್ಟ್, ಅದು ಕಲರ್ ಕಾಂಬಿನೇಷನ್ನು ಎಲ್ಲ ಚೆನ್ನಾಗಿದೆ, ಇಷ್ಟ ಆಯಿತು. ಬೇರೆ ಫಂಕ್ಷನ್ಸ್ಗೂ ಎಲ್ಲ ರೀಯೂಸ್ ಮಾಡ್ಬೋದು, ಚೆನ್ನಾಗಿದೆ. ಆ್ಯಂಡ್ ಮೇನ್ trending ಇದೆ ಈಗ.
ಅಮ್ಮ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ.
ಪುಷ್ಪ, ಆಮೇಲೆ ಪಾಯಿಂಟ್, ಆಮೇಲೆ ನಾಳೆ ಪರ್ಬ.
ನಾಳೆ ಹಬ್ಬ.
ಪರ್ಬ. ಅಣ್ಣ ಬಂಡ ಅವನ್ ಶೈನ್.
ಶೈನ್ ಅಲ್ಲ, ಶೈ ಅವನು.
ಶೈ.
ಎಂತ ಮಾಡ್ತಿರೋದು ನೀನ?
ಆ್ಯಂಡ್ ಇದಾಗಿತ್ತು independenceday celebration cum varamahalakshmihabba preparation vlog. Hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡಿ. ಕೈಂಡ್ಲಿ ಸಪೋರ್ಟ್ ಮಾಡಿ. Thanks for watching. Bye.